ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಏನುಂಟು, ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ. ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಿಂದಾಗಿ ಕೆಲವೊಂದು ಸಮಸ್ಯೆಗಳುಂಟಾಗಿದೆ ನಿಮ್ಮ ಮತ್ತು ಅವರ ಮಧ್ಯದಲ್ಲಿ. ಒಟ್ಟಿಗೆ ಇರಬೇಕು ಅಂದ್ರೂ ಆಗ್ತಾ ಇಲ್ಲ, ಯಾವುದು ಕೂಡ ಸರಿಯಾಗಿ ಇಲ್ಲ. ಸಣ್ಣ ಸಣ್ಣ ವಿಷಯಕ್ಕೂ ಕೋಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ. ತಾಳ್ಮೆ ಅನ್ನೋದು ಇಲ್ಲಿ ನಿಮ್ಮ ವ್ಯಕ್ತಿಯಲ್ಲಿ ಕಾಣ್ತಾ ಇಲ್ಲ. ಸರಿ ಯಾವುದು ತಪ್ಪ್ಯಾವುದು ಆಲೋಚನೆ ಮಾಡಲಿಕ್ಕೆ ಗೊತ್ತಿದ್ರೂ ಗೊತ್ತಿಲ್ಲದ ಥರ ಇದ್ದಾರೆ. ಮೊದಲಿದ್ದಂತಹ ಪ್ರೀತಿ ಇರ್ಬೋದು, ಕಾಳಜಿ ಇರ್ಬೋದು, ಒಡನಾಟ ಇರ್ಬೋದು, ಆ ಒಂದು ಮಾತುಕತೆ ಎಲ್ಲವೂ ಇಲ್ಲಿ ಮಿಸ್ ಆಗಿದೆ. ನಿಮ್ಮ ಬಗ್ಗೆ ತುಂಬ ಆಸೆ ಕನಸುಗಳನ್ನು ಇಟ್ಕೊಂಡವರು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನಮ್ಮ ಹುಡುಗಿಯನ್ನು ಹೀಗೆ ನೋಡ್ಕೊಳ್ಬೇಕು, ನನ್ನ ಹುಡುಗನ ಜೊತೆ ಹೀಗೆ ಲೈಫ್ ಲೀಡ್ ಮಾಡಬೇಕು ಅಂತ. ಬಟ್ ಇವಾಗ ಅದು ಯಾವುದೂ ಇಲ್ಲ. ಸದ್ಯಕ್ಕೆ ನೀವು ದೂರ ಆದರೆ ಅವರು ಖುಷಿಯಾಗಿರ್ತಾರೆ, ಆ ಥರ ಫೀಲಿಂಗ್ ಎಲ್ಲರಲ್ಲೂ ಅಲ್ಲ, ಕೆಲವರಲ್ಲಿ. ನಿಮ್ಮ ಮಾತಿಗಿಂತ ಬೇರೆಯವರ ಮಾತನ್ನು ಜಾಸ್ತಿ ನಂಬ್ತಾ ಇದ್ದಾರೆ ಇಲ್ಲಿ, ಹೌದಾ ಅಲ್ವಾ ಹೇಳಿ? ನೀವೆಷ್ಟೇ ಈ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಅಥವಾ ನೀವೆಷ್ಟೇ ಈ ಪ್ರೀತಿಗೋಸ್ಕರ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ನನಗೆ ಯಾಕೆ ಈ ಥರ ಆಗ್ತಾ ಉಂಟು, ನಾನೇನು ತಪ್ಪು ಮಾಡಿದ್ದೇನೆ ಅನ್ನೋದು ನಿಮ್ಮದು ಪ್ರಶ್ನೆ. ಪ್ರತಿ ಸಲ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ತೀರಾ, ಕಣ್ಣೀರು ಹಾಕ್ತೀರಾ, ಒಬ್ಬರೇ ಇರ್ತೀರಾ. ಜಾಸ್ತಿ ನೀವು ಒಬ್ಬರೇ ಒಂಟಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ತುಂಬ ನೊಂದ್ಕೊಳ್ತಾ ಇದ್ದೀರಾ, ಏನಾಯಿತು ನನ್ನ ಜೀವನದಲ್ಲಿ, ಯಾಕೆ ಈ ಥರ ಕಷ್ಟ, ಹಿಂದೆ ಇದ್ದ ಥರ ಈ ವ್ಯಕ್ತಿ ಚೇಂಜ್ ಆಗ್ತಾರಾ ಇಲ್ವಾ, ಈ ಪ್ರೀತಿ ನನಗೆ ಸಿಗುತ್ತಾ, ಈ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಸರಿ ಹೋಗುತ್ತಾ, ಥರ್ಡ್ ಪಾರ್ಟಿ ಸಿಚುವೇಶನ್ಗಳು ಸರಿ ಹೋಗುತ್ತಾ? ಖಂಡಿತವಾಗಿ ಇಲ್ಲಿ ಒಂದು ಸೆಲೆಬ್ರೇಷನ್ ಅನ್ನೋದು ನಡೆಯಬೇಕಿತ್ತು. ಬಟ್ ಏನೋ ಒಂದು ಸಮಸ್ಯೆಯಿಂದಾಗಿ ಏನೋ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ಗಳು ಎಲ್ಲ ಉಲ್ಟಾ ಆಗುತ್ತೆ. ನೀವೇನೇ ಸರಿ ಮಾತನಾಡಲಿಕ್ಕೆ ಹೋದ್ರೂ ಆ ವ್ಯಕ್ತಿಯ ಜೊತೆ ಇಲ್ಲಿ ಕೆಲವರು ದೂರ ಇರ್ಬೋದು ಅಥವಾ ಹತ್ತಿರ ಇದ್ದವರು ಕೂಡ ನಿಮ್ಮ ಮಾತನ್ನು ಕೇಳಿಸ್ಕೊಳ್ತಾ ಇಲ್ಲ. ನಿಮ್ಮ ಮಾತು ನಿಮ್ಮ ವ್ಯಕ್ತಿಗೆ ಉಲ್ಟಾ ಅನಿಸುತ್ತೆ. ನೀವೇನು ಒಳ್ಳೆಯದು ಹೇಳಿದ್ರು ಅಥವಾ ಖುಷಿಯಿಂದ ಪ್ರೀತಿಯಿಂದ ಮಾತನಾಡಿಸಿದ್ರು ಆ ವ್ಯಕ್ತಿ ಬೇರೆಯೇ ಆಲೋಚನೆ. ತುಂಬ ಈಗೋ ಉಂಟು ನಿಮ್ಮ ವ್ಯಕ್ತಿಗೆ, ಅಹಂಭಾವ ಅನ್ನೋದು. ಆದರೆ ತುಂಬ ಪ್ಯೂರ್ ಪ್ರೀತಿ ಇತ್ತು ಇಲ್ಲಿ, ಉಂಟು ಅದು. ಆದರೆ ಇಲ್ಲಿ ಯಾವುದು ಕೂಡ ಇವಾಗ ಅವರು ತೋರಿಸ್ತಾ ಇಲ್ಲ. ಇಲ್ಲಿ ಫ್ಯಾಮಿಲಿ ರಿಲೇಟೆಡ್ ಆಗಿ ವಿಶ್ ಕಾಣ್ತಾ ಉಂಟು. ನಿಮ್ಮ ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು ಆ ವ್ಯಕ್ತಿಗೆ.
ನಿಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ. ಖಂಡಿತವಾಗಿಯೂ ಆ ವ್ಯಕ್ತಿ ನಿಮಗೋಸ್ಕರ ಬರ್ತಾರೆ. ಏನೇ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ಗಳಿದ್ರೂ ಅದು ರಿಮೂವ್ ಆಗುತ್ತೆ. ನಿಮ್ಮ ನೋವು ಅಂದರೆ ಇಲ್ಲಿ ಏನು ನಡೆಯಬಾರ್ದು ಅದು ನಡೆದೋಗಿದೆ. ಲೈಫಲ್ಲಿ ಏನು ನೀವು ಚೆನ್ನಾಗಿದ್ರಿ, ಖುಷಿಯಾಗಿದ್ರಿ, ಅದು ಇವಾಗ ಕಲ್ಪನೆಯಲ್ಲಿ ಮಾತ್ರ, ಕನಸಿನಲ್ಲಿ ಮಾತ್ರ, ನಿಮ್ಮ ಆಲೋಚನೆಯಲ್ಲಿ ಮಾತ್ರ, ಬಟ್ ಜೀವ ನಿಜ ಜೀವನದಲ್ಲಿ ಬರುತ್ತೆ ಅಂತ ನೀವು ಅಂದ್ಕೊಳ್ತಾ ಇಲ್ಲ. ಎಷ್ಟಂತ ನಾನು ತಾಳ್ಮೆಯಿಂದ ಇರೋದು, ನಾನೇನು ಮಾಡಲಿ, ನನಗಿದು ಜೀವನವೇ ಸಾಕಾಗಿದೆ, ಏನು ಮಾಡಬೇಕು, ಏನಾಗ್ತಾ ಉಂಟು ಕ್ಲಾರಿಟಿ ಇಲ್ಲ. ದುಡುಕಿನ ನಿರ್ಧಾರವನ್ನು ತಗೊಳ್ಬೇಡಿ, ಧೈರ್ಯವಾಗಿರಿ. ಸಮಯ ಸಂದರ್ಭ ಇದ್ದ ಹಾಗೇನೇ ಇರಲ್ಲ. ಸಮಯ ಬದಲಾದ ಹಾಗೇನೆ ಮನಸ್ಥಿತಿಗಳು ಚೇಂಜ್ ಆಗುತ್ತೆ. ನಿಮ್ಮ ಲೈಫಲ್ಲಿ ಇರುವಾಗ ಇರುವಂತಹ ನೋವು ಅದು ಇರಲ್ಲ. ಸಮಯ ಬದಲಾಗಲಿಕ್ಕೂ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ತಾಳ್ಮೆಯಿಂದ ಇರಿ. ಇಲ್ಲಿ ನಿಮ್ಮ ವ್ಯಕ್ತಿಗೆ ಒಂದು ರೀತಿ ಎನ್ಲೈಟ್ಮೆಂಟ್ ಆಗುತ್ತೆ. ಅವರಿಗೆ ಏನು ಅವ್ರು ತಪ್ಪು ಮಾಡಿದ್ದಾರೆ, ಈ ರಿಲೇಷನ್ಶಿಪ್ಪಲ್ಲಿ ಏನು ಸರಿ ಮಾಡ್ಕೊಳ್ಬೇಕಿತ್ತು, ಅದು ಎಲ್ಲವೂ ಆ ವ್ಯಕ್ತಿಗೆ ಗೊತ್ತಾಗುತ್ತೆ. ವೆರಿ ಸೂನ್ ಒಂದು ರೀತಿಯಲ್ಲಿ ರೀಕನೆಕ್ಟ್ ಅಥವಾ ಒಂದು ಹೊಸ ಬಿಗಿನಿಂಗ್. ಇವಾಗ ಒಟ್ಟಿಗೆ ಇದ್ರೂ ಇಲ್ಲಿ ಒಂದು ಖುಷಿ ಇಲ್ಲ, ಸಂತೋಷ ಇಲ್ಲ, ನಗು ಇಲ್ಲ ಅಂದ್ರೂ ವೆರಿ ಸೂನ್ ಒಂದು ನಗು, ಸಂತೋಷ, ಒಂದು ಸೆಲೆಬ್ರೇಷನ್ ಎಲ್ಲವೂ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಉಂಟು. ಇಲ್ಲಿ ಫ್ಯಾಮಿಲಿ ರಿಲೇಟೆಡ್ ಆಗಿ ಇಶ್ಯೂ ಉಂಟು. ಕೆಲವರದ್ದು ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಉಂಟು. ಥರ್ಡ್ ಪಾರ್ಟಿಯಿಂದಾಗಿ ನಿಮ್ಮ ವ್ಯಕ್ತಿಗೆ ಮೋಸ ಆಗುತ್ತೆ. ಆವಾಗ ಅಲ್ಲಿ ಅವರಿಗೆ ಎನ್ಲೈಟ್ಮೆಂಟ್ ಆಗುತ್ತೆ. ಥರ್ಡ್ ಪಾರ್ಟಿಯನ್ನು ಬಿಟ್ಟು ನಿಮ್ಮ ಹುಡುಗ ಅಥವಾ ಹುಡುಗಿ ಬರ್ತಾ ಇಲ್ಲ ಅಂತ ನಿಮ್ಮದು ಮನಸ್ಥಿತಿ ಇದ್ದರೆ ಖಂಡಿತವಾಗಿ ವೆಯ್ಟ್ ಮಾಡಿ. ವೆಯ್ಟಿಂಗ್ ಎನರ್ಜಿ ಉಂಟು. ಬಂದಾಗ ಹಿಂದಿನ ಘಟನೆಗಳ ಬಗ್ಗೆ ಏನನ್ನು ಮಾತನಾಡಲಿಕ್ಕೆ ಹೋಗಬೇಡಿ. ಎಲ್ಲರಿಗೂ ಅಂದರೆ ಈ ಎಲ್ಲ ಪರಿಸ್ಥಿತಿಗೂ ಆ ವ್ಯಕ್ತಿಯ ತಪ್ಪಿಗೂ ಒಂದು ಕ್ಷಮೆ ಕೊಟ್ಬಿಡಿ. ಯಾರಿಗೆಲ್ಲ ಜಾಯಿನ್ ಬಟನ್ ಜಾಯಿನ್ ಆಗಬೇಕು, ಜಾಯಿನ್ ಆಗ್ಬೋದು. ಸೊ ಅಲ್ಲಿ ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇನೆ. ನಿಮ್ಮದು ಏನು ಸಮಸ್ಯೆ ಉಂಟು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಕೆಲವೊಂದು ಮಂತ್ರಗಳನ್ನು ನಾನು ಜಪ ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ಆಲ್ರೆಡಿ ನಾನು ಯಾರೆಲ್ಲ ಜಾಯಿನ್ ಬಟನ್ ಜಾಯ್ನ್ ಆಗಿದ್ದೀರಾ ನಿಮ್ಮದು ಸಮಸ್ಯೆ ರಿಲೇಟೆಡ್ ಆಗಿ ಕೆಲವೊಂದು ತಂತ್ರಗಳನ್ನು ಕೂಡ ಮಾಡಿದ್ದೇನೆ. ಕೆಲವೊಂದು ಮಂತ್ರ ಜಪವನ್ನು ಡೈಲಿ ಮಾಡ್ತಾ ಇದ್ದೇನೆ ನಿಮ್ಮದು ಸಮಸ್ಯೆ ರಿಲೇಟೆಡ್ ಆಗಿದ್ದು. ನಿಮ್ಮದು ಸಮಸ್ಯೆ ಏನೇ ಆಗಿರ್ಬೋದು, ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಆಸ್ತಿ ವಿಷಯ ಆಗಿರ್ಬೋದು, ಅಥವಾ ಜಾಬ್ ಸಿಗ್ತಾ ಇಲ್ಲ, ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಅಥವಾ ಇನ್ಯಾವುದೇ ಸಮಸ್ಯೆ, ಮಾನಸಿಕ ಹಿಂಸೆ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಜಾಯಿನ್ ಬಟನ್ ಜಾಯಿನ್ ಆಗೋದ್ರ ಮೂಲಕ ನೀವು ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಇವರ ಜೊತೆ ಹೆಂಗೆ ಹೇಳೋದು ಅಂತ ಹೆಸಿಟೇಟ್ ಮಾಡಬೇಡಿ.
ಏನೇ ಒಂದು ಗುಪ್ತ ವಿಷಯಗಳಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಏನಕ್ಕಂದರೆ ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ಮಾಡಿ ಜೀವನವನ್ನು, ಜೀವವನ್ನು ಹಾಳು ಮಾಡ್ಕೊಳ್ಬೇಡಿ, ಅಥವಾ ಬೇರೆ ಯಾವುದೋ ಒಂದು ಕೆಟ್ಟ ಆಲೋಚನೆ ಮಾಡಿ ಜೀವನವನ್ನು ಕಳ್ಕೊಳ್ಳುವಂತಹ ನಿರ್ಧಾರವನ್ನು ಮಾಡಬೇಡಿ. ಜೀವ ಜೀವನ ಅನ್ನೋದು ತುಂಬ ಪವಿತ್ರವಾದದ್ದು, ತುಂಬ ದೊಡ್ಡದು. ಸೊ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನನ್ನ ನಿಮ್ಮ ಸ್ವಂತ ಅಕ್ಕನ ಥರ ತಿಳ್ಕೊಳ್ಳಿ. ಖಂಡಿತವಾಗಿಯೂ ನಾನು ನಿಮಗೆ ಪ್ರಾರ್ಥನೆ ಮಾಡ್ತೀನಿ, ಗೈಡ್ ಮಾಡ್ತೀನಿ. ನಿಮ್ಮದು ಒಂದು ಏನು ಸಮಸ್ಯೆ ಉಂಟು ಅದರಿಂದ ಹೊರಬರಲಿಕ್ಕೆ ನಾನು ನಿಮಗೆ ಒಂದು ಗೈಡ್ಲೈನ್ಸ್ ಕೊಡ್ತೇನೆ, ಅದು ನನ್ನ ಆರಾಧ್ಯ ದೈವದ ಮೂಲಕ, ಹಾಗೆಯೇ ನಾನು ನಂಬುವಂತಹ ಶಕ್ತಿಗಳಿಂದ. ಹಾಗಾಗಿ ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.